ನಮಸ್ಕಾರ, ಈ ದಿನದ ಪ್ರಮುಖ ಸುದ್ದಿಗಳು.
ಅಕ್ಕಸಾಲಿಗರ ಹೊಟ್ಟೆಗೆ ಬರೆ, ಚಿನ್ನ ಬೆಳ್ಳಿ ಏರಿಳಿತ, ಕೆಲಸವಿಲ್ಲದೆ ಮೊರೆ ಹೋದ ಆಟೋ ಗಾರೆ ಕೆಲಸಕ್ಕೆ. ಮೆಟ್ರೋ ದರ ವಾಕ್ಸಮರ, ಮೆಟ್ರೋ ರೈಲು ದರ ಏರಿಕೆ ರಾಜ್ಯ ಸರ್ಕಾರವೇ ಒತ್ತಡ ಹೇರಿದ್ದು, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಾಗ್ದಾಳಿ. ಬೆಂಗಳೂರು ಮಂಗಳೂರು ವಂದೇ ಭಾರತ್ ರೈಲು ಶೀಘ್ರ, ಕರ್ನಾಟಕ ರೈಲ್ವೆ ಯೋಜನೆಗಳಿಗೆ ಏಳು ಸಾವಿರದ ಏಳ್ನೂರ ನಲವತ್ತೆಂಟು ಕೋಟಿ, ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿಕೆ. ನೂರು ಕೋಟಿ ವಂಚನೆ ಪತ್ತೆ, ಬಂಧಿತರ ಸಂಖ್ಯೆ ಹದಿನಾಲ್ಕಕ್ಕೆ ಏರಿಕೆ, ವಂಚಕರ ಜಾಲು ಹಿಡಿದ ಸೈಬರ್ ಕಮಾಂಡೋ ಘಟಕ. ತ್ಯಾವರೆಕೊಪ್ಪದ ಚಿರತೆಗೆ ಎಂಆರ್ಐ ಸ್ಕ್ಯಾನಿಂಗ್, ಪಾರ್ಶ್ವವಾಯು ಕಾಲಿನ ಸ್ವಾಧೀನ ಕಳೆದುಕೊಂಡ ಭದ್ರಾ ಚಿರತೆ. ಬಿಹಾರದಲ್ಲಿ ಬೆಂಗಳೂರು ಮೂಲದ ನಾಲ್ವರು ಆತ್ಮಹತ್ಯೆ, ಬಾಲಕನ ಸಾವಿನಿಂದ ಮನನೊಂದು ಕುಟುಂಬಸ್ಥರು ಸಾವು. ಮಾದಕ ವಸ್ತುಗಳ ನಿರ್ಮೂಲಕ್ಕೆ ಸಮರ ಸಾರಿದ ಪೊಲೀಸ್ ಇಲಾಖೆ, ಪೂರ್ವ ವಿಭಾಗದ ಪೊಲೀಸರು ವಿಶೇಷ ಕಾರ್ಯಾಚರಣೆ. ಜೈಲಿನಲ್ಲಿದ್ದ ಶಂಕಿತ ಉಗ್ರ ಸಾವು, ಪರಪ್ಪನ ಅಗ್ರಹಾರದಲ್ಲಿ ಶಂಕಿತ ಉಗ್ರ ಸಾದಿಕ್ ಪಾಷಾ ಅನಾರೋಗ್ಯದಿಂದ ಸಾವು. ಅಬಕಾರಿ ಲಂಚಕ್ಕಿಂತ ದಾಖಲೆ ಬೇಕೇ? ಶೇಕಡ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಮಾಡಿದಾಗ ದಾಖಲೆ ನೀಡಿದರೆ ಎಚ್ ಡಿ ಕೆ ಪ್ರಶ್ನೆ. ಇಬ್ಬರು ಎಎಸ್ಐ ಕಾನ್ಸ್ಟೇಬಲ್ಗಳು ಅಮಾನತು, ಅಕ್ರಮವಾಗಿ ಮರಳು ಸಾಗಣೆಗೆ ಬಳಸಿದ ವಾಹನಗಳನ್ನು ಬಿಟ್ಟು ಕಳಿಸಿದ ಆರೋಪ. ಪಾಕಿಸ್ತಾನದಲ್ಲಿ ಆತ್ಮಾಹುತಿ ಬಾಂಬ್ ದಾಳಿ, ದಾಳಿ ಮಾಡಿದವರ ಮೂವರು ಬಂಧನ. ಸ್ಪೀಕರ್ ಕೊಠಡಿಗೆ ನುಗ್ಗಿದ ಸಂಸದರು, ಲೋಕಸಭೆಯಲ್ಲಿ ಪ್ರಧಾನಿ ಭಾಷಣಕ್ಕೆ ಬಂದಾಗ ಘಟನೆ, ಸಚಿವ ಕಿರಣ್ ರಿಜಿಜು ಆರೋಪ. ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಮೊದಲ ಪಂದ್ಯದಲ್ಲಿ ಭಾರತ ಭರ್ಜರಿ ಗೆಲುವು, ಸೂರ್ಯಕಾಂತಿಗೆ ಒಲಿದ ಕಿರೀಟ.